ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಇತ್ತೀಚೆಗೆ ಎ ಐ ಟ್ರೆಂಡ್ ಅಂತಕ್ಕಂಥದ್ದು ನಡೀತಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಇತ್ತೀಚಿನ ಯುವಕರು ಈ ಎ ಐ ಟ್ರೆಂಡಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ತಮ್ಮದು ಯಾವುದೇ ರೀತಿಯಾಗಿರ್ತಕ್ಕಂಥ ಫೋಟೋಗಳನ್ನು ಎ ಐಗೆ ಆ್ಯಡ್ ಮಾಡಿದಾಗ ಅವ್ರಿಗೆ ಯಾವ ರೀತಿ ಬೇಕೋ ಆ ಫ- ಆ ರೀತಿಯಾಗಿರ್ತಕ್ಕಂಥ ಫೋಟೋಗಳನ್ನ ಮಾಡಿಬಿಟ್ಟು ಅದು ರಿಟರ್ನ್ ಫೋಟೋ ಕೊಡ್ತಾ ಇದೆ. ಆದರೆ ಈ ಎ ಐ ಅಂತಕ್ಕಂಥದ್ದು ಏನಪ್ಪ ಅಂತಂತಂದರೆ, ಇತ್ತೀಚೆಗೆ ಕೆಲವೊಂದು ಅಹಿತಕರವಾಗಿರ್ತಕ್ಕಂಥ ಫೋಟೋಗಳನ್ನ ಮಾಡ್ತಕ್ಕಂಥದ್ದು ಕೂಡ ಅದಕ್ಕೆ ಗೊತ್ತು. ಆ ಎ ಐ ಅಂತಕ್ಕಂಥದ್ದು ಬಟ್ಟೆ ಹಾಕೋದು ಕೂಡ ಗೊತ್ತು, ಬಟ್ಟೆ ಕಳೀತಕ್ಕಂಥದ್ದು ಗೊತ್ತು. ಅದಕ್ಕೋಸ್ಕರ ನಾನು ಹೇಳ್ತಿರ್ತಕ್ಕಂಥ ಏನಪ್ಪ ಅಂದ್ರೆ, ಆ, ಹೆಣ್ಮಕ್ಳು, ಹುಡುಗಿಯರಿಗೆ ಈ ವಿಷಯ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ, ನಿಮ್ಮ ಜೀವನ ಅಂತಕ್ಕಂಥದ್ದು ಮುಂದೆ ಭಾಳ ಒಂದು ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ದರೆ ಯಾವ ರೀತಿ ಹರಿದು ಹೋಗುತ್ತಲ್ಲ, ಅದೇ ರೀತಿಯಾಗಿರ್ತಕ್ಕಂಥದ್ದು. ಎ ಐಗೆ ಹೆಚ್ಚಿನ ಹೆಚ್ಚಿನ ಒಂದು ಫೋಟೋಗಳನ್ನ ಹಾಕಕ್ಕೆ ಹೋಗ್ಬೇಡ್ರಿ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಡ್ರಿ. ಇದರಿಂದ ಮುಂದೆ ಆಗ್ತಕ್ಕಂಥ ಅನಾಹುತಗಳು ಕೂಡ ನೀವೇ ಕಾರಣರಾಗ್ತೀರಿ. ಆ, ಏನಪ್ಪ ಅಂತಂದ್ರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನಪ್ಪ ಅಂತಕ್ಕಂಥ ಒಂದು ಸಮಸ್ಯೆ ಕೂಡ ಕಾಡ್ಬೋದು. ಅದಕ್ಕೋಸ್ಕರ ಎ ಐನ ಫೋಟೋಗಳನ್ನ ಆ್ಯಡ್ ಮಾಡಬೇಡ ಅಷ್ಟೇ. ಬೇಕಾದ್ರೆ ಬೇರೆ ಕೆಲಸಕ್ಕೆ, ಬೇರೆ ಯಾವುದಾದ್ರೂ ಇದಕ್ಕಪ್ಪ ನೀವು ಬಳಕೆ ಮಾಡ್ಕೋಬೋದು ಅಷ್ಟೇ. ಇಷ್ಟೇ ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.